ಮುಸಲ್ಮಾನದಲ್ಲಿ ಹೋದ್ರು, ಬಹಳ ಅವ್ರಿಗೆ ತೊಂದರೆ ಕೊಟ್ಟರು. ಅಲ್ಲಿಂದ ಇನ್ನೂ ಒಂದು ಗುಡಿಸಲು ಮನೆ ಇತ್ತು, ಅಲ್ಲಿಗೆ ಹೋದರು. ನಮ್ಮ ಲಿಂಗಾಯತರು ಆ ಕಾಲದಲ್ಲಿ ಮುನ್ನೂರ ಮುನ್ನೂರ ಹದಿಮೂರು ವರ್ಷದಲ್ಲಿ ಹಿಂದ್ಗಡೆ ಆವಾಗ ಅಜ್ಜಿ ಹತ್ರ ಹೋಗಿದ್ರು, ಹಾಲು ಕುಡಿದ್ರು. ಹಾಲು ಕುಡಿದು ಈ ಕಾಡದಲ್ಲಿ ಬಂದರು. ನೀಜಿ ತೋಪು ಕಾಡಿತ್ತು, ನೀಜಿ ತೋಪು ಕಾಡಿತ್ತು. ಬಂದು ಹಳ್ಳ ದಿನ್ಯದಲ್ಲಿ ಕೆಳಗಡೆ ಬುಕ್ ತಗೊಂಡು ಮಲಗಿದ್ರು. ಎಷ್ಟು ಜಾಗ ಮಲಗಿದ್ರು ಅಷ್ಟು ಏಳು ಪದ ಮಳೆ. ಆವಾಗ ಒಂದು ಚುಕ್ಕೆ ಇವ್ರ ಮೇಲೆ ನೀರು ಬಿದ್ದಿಲ್ಲ. ಮುನ್ನೂರ ಹದಿಮೂರು ವರ್ಷ ಆಗಿದೆ. ಇಲ್ಲಿ ಎಲ್ಲರೂ ಬರ್ತಾರೆ, ಮಕ್ಕಳಿಲ್ಲದರು ಬರ್ತಾರೆ, ಮಕ್ಕಳಿಗೂ ಮಕ್ಕಳು ಆಗ್ತದೆ, ಮದುವೆ ಇಲ್ಲದರು ಬರ್ತಾರೆ, ಮದುವೆ ಆಗ್ತದೆ, ಆರೋಗ್ಯದ ಇಲ್ಲದರು ಆರೋಗ್ಯ ಆಗ್ತದೆ. ಹ್ಮ್ ಗಾಳಿ ಆಗಲಿ ಪಿಶಾಚಿ ಆಗಲಿ ಯಾರೇ ಮಂತ್ರ ಮಾಡಿಲ್ಲ ಎಲ್ಲ ಬಿಡುಗಡೆ ಆಗ್ತದೆ. ಹದಿಮೂರು ವರ್ಷ ಹಿಂದ್ಗಡೆ ಹದಿಮೂರು ಮುನ್ನೂರ ಹದಿಮೂರು ವರ್ಷ ಆಯ್ತು ಇಲ್ಲಿ ಬಂದು ಜಿ ಸಮಾಧಿ ಆಗಿದ್ರು. ಒಂದು ಗುಡಿಸಲು ಮನೆ ಇತ್ತು ಮುಸಲ್ಮಾನದಲ್ಲಿ, ಅಲ್ಲಿ ಹೋದ್ರು ತೊಂದರೆ ಕೊಟ್ಟರು. ಇನ್ನೊಂದು ಗುಡಿಸಲು ಮನೆ ಹತ್ರ ಹೋದ್ರು, ಅಲ್ಲಿ ಹೋಗ್ಬಿಟ್ಟು ಅಜ್ಜಿ ಒಬ್ರು ಲಿಂಗಾಯತರು ಅಜ್ಜಿ ಹಾಲು ಕುಡಿಸಿದ್ರು. ಹಾಲು ಕುಡ್ಕೊಂಡು ಈ ಕಾಡಿಗೆ ಬಂದರು. ಇದು ಮತ್ತೆ ಸೇಂದಿ, ಇದು ಎಲ್ಲ ಸೇನ್ ಇದು ಮರ ಇದ್ದಿದ್ದು, ಎಲ್ಲ ಕಾಡಿದ್ದಿದ್ದು. ಬಂದರು, ಕೆಳಗಡೆ ಹಳ್ಳ ದಿನೇ ಇತ್ತು, ಕೆಳಗಡೆ ಬುಕ್ ತಗೊಂಡು ಮಲಗಿದ್ರು. ಒಂದು ಚುಕ್ಕೆ ಮಳೆ ಬಿದ್ದಿಲ್ಲ. ಆ ಬೆಳಗಿನ ಜಾವದಲ್ಲಿ ಮತ್ತೆ ಕಾಕಿಗಳು ಎಲ್ಲ ಕೂಗ್ತಾ ಇದ್ರು. ಆ ಅಜ್ಜಿ ಬಂದು ನೋಡಿ, ಇಲ್ಲಿ ಯಾರೋ ಒಬ್ರು ಗುರು ಬಂದಿದ್ದ, ಯಾರೋ ಸಾಧು ಬಂದಿದ್ರು, ಯಾರೋ ಫಕೀರ್ ಬಂದಿದ್ರು, ಪಾಪ ಎಲ್ಲಿ ನೀರಿನಲ್ಲಿ ಹೋಗ್ಬಿಟ್ಟಿದ್ದಾರೆ ಅಂತ ಬಂದು ನೋಡಿದ್ರೆ ಕೆಳಗಡೆ ಕಡೆ ಬುಕ್ ತಗೊಂಡು ಮಲಗಿದ್ದಾರೆ, ಪ್ರಾಣ ಹೋಗ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಅವ್ರ ತಾತ ಅವ್ರ ತಾತ ಬಂದು ಸಮಾಧಿ ಮಾಡಿದ್ರು. तीन सौ तेरह साल हुआ सरकार मदीने से आए और एक रतन पर मुसलमानों के कुर्सियों के घर थे, वहां पर गए, सता दिए। दूसरे घर पर गए, कुर्सी के ऊपर एक दूध माँ ने दी, पी कर यहाँ पर आए। ये जंगल कांटेदार जंगल थी, सेंदू का झाड़ था, दरबार सेंदी का झाड़ था, गंदे गड़े नालियां घोड़े नालियां गड़े थे, सर के नीचे किताब लेकर सोए, खतरा बारिश का नहीं था। सुबह के उजाले में वहां कर देखी तो सोए हुए थे, पर्दा हो गए थे, अल्लाह से रूह कब्ज़ हो गया था। उसके बाद दादा दादी को बुला को मदफून किया। लेकिन जिंदे वली है, मदीने वाले हैं, मदीने वाले हैं, वो किसी को नहीं छोड़ते, ईसाइयों को भी नहीं छोड़ते, मुसलमानों को भी नहीं छोड़ते, हिंदुओं को भी नहीं छोड़ते, सबको भलाई करने वाले अल्लाह के दोस्त हैं, नबी के घर वाले, मुस्तफ़ा के घर वाले हैं। अल्लाह उनकी बात सुनता है, अल्लाह की इबादत में उन्होंने अल्लाह उनके पर, अल्लाह उनके साथ रहमत नाराज। अल्लाह तमाम की आने जाने को अल्लाह तमाम की कामयाबी अता फरमा। जो मांगे उन सबको अल्लाह ताला जो मांगे इन सबको अता फरमा, जो नहीं मांगे उसे भी अता फरमा। जो काला जादू है, मुसीबत है, बला है, नज़र है, असरात है, दुश्मना ही कोर्ट में, केस में, औलाद में, शादी में, रिश्ते में, मक्कल के ಕೆಲಸಕ್ಕ, ಆರೋಗ್ಯಕ್ಕ, तमाम में कामयाबी अता फरमा।